ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂಥರ ಸ್ಪೆಷಲ್ ಅಲ್ವಾ? ಮನೇಲಿ ಬಳೆ ಕೊಡಿಸ್ತಾರೆ, ಹೊಸ ಬಟ್ಟೆ, ಪ್ರತಿಯೊಂದೂ ಎಲ್ಲ ಹೊಸದು, ಒಂಥರ ಏನೋ ಖುಷಿ. ಅದರಲ್ಲಿ ಎಸ್ಪೆಷಲಿ ಮುತ್ತೈದೆ ಹೆಂಗ್ಸ್ಗಂತೂ ಗೌರಿ ಹಬ್ಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಅಮ್ಮನವ್ರಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಎಲ್ಲ ಒಂಥರ ನಮ್ಮ ಸಂಪ್ರದಾಯ, ಒಂಥರ ಹಬ್ಬ ಅಂತಂದ್ರೇ ಒಂಥರ ಏನೋ ಖುಷಿ. ಗೌರಮ್ಮ ಅಂತಂದರೆ ಅವಳು ಇಡೀ ಜಗತ್ತಿಗೆ ಜಗನ್ಮಾತೆ. ಅವಳು ಸರ್ವವನ್ನು ಕೊಡುವಂಥವಳು, ಸರ್ವಸ್ವ ಸರ್ವವನ್ನು ಅಂದರೆ ಸರ್ವ ಮುತ್ತೈದೆ ಹೆಂಗಸರಿಗೆ ಸರ್ವಮಂಗಳೆಯಾಗಿ ಅವಳು ಪ್ರತಿಯೊಂದನ್ನು ಕೊಡುವಂಥವಳು ಅವಳು ಮುತ್ತೈದೆಗೆ. ಸೊ ಅವಳು ಅಂತಂದರೆ ಏನೋ ಒಂಥರ ವಿಶೇಷ, ಒಂಥರ ಎಲ್ಲ ದೇವತೆಗಳಿಗೂ ಆದಿಶಕ್ತಿ ಇದ್ದಂಗೆ. ಸೊ ತುಂಬ ಖುಷಿ ಆಗುತ್ತೆ. ಅಮ್ಮನ ಮನೆಗೆ ಬರೋದು ಅಂದ್ರೇ ಒಂಥರ ಖುಷಿ. ಅದ್ರಲ್ಲಿ ಹಬ್ಬದ ದಿನ ಬರೋದು ಅಂದರೆ ಇನ್ನೂ ಖುಷಿ ಆಗುತ್ತೆ. ಬಂದು ಇಲ್ಲಿ ಬಂದು ಬಳೆಗೆ ಬಳೆ ತೊಗೊಂಡು ಕುಂಕುಮ ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗೋದು ಇನ್ನೂ ಖುಷಿ ಅನಿಸುತ್ತೆ. ಹೆಣ್ಮಕ್ಳಿಗೆ ಒಂಥರ ಖುಷಿ ಇದು ಹಬ್ಬ. ಗಣೇಶ ಅಂದರೆ ಗಜಾನನ, ವಿದ್ಯೆ ಬುದ್ಧಿ ಎಲ್ಲ ಕೊಡೋವಂಥವನು ಅವನು. ಸೊ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಪ್ರತಿಯೊಂದನ್ನು ಅವನು ದಯಪಾಲಿಸೋನು. ಅವನಿಲ್ಲದೆ ಯಾವ ಕೆಲಸನೂ ಮುಂದೆ ಹೋಗಲ್ಲ. ಪ್ರಥಮ ಪೂಜೆ ಅವನಿಗೆ ಇರೋದ್ರಿಂದ ಪ್ರತಿಯೊಂದು ಅವನಿಂದನೇ ಶುರುವಾಗೋದ್ರಿಂದ ಸೊ ಸಮಸ್ತ ನಾಡಿಗೆ ಅವನು ರಕ್ಷಣೆ ಆಗಿರೋದ್ರಿಂದ ಸೊ ಅವನನ್ನು ಯಾವಾಗಲೂ ಕೇಳೋದು ಇಷ್ಟೇ, ಎಲ್ಲರಿಗೂ ವಿದ್ಯೆ ಬುದ್ಧಿ ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಅಷ್ಟೆ. ನೂರೊಂದು ಅಂತಂದರೆ ಚಿಕ್ಕ ವಯಸ್ಸಿಂದನೂ ನಾವು ಚಿಕ್ಕ ವಯಸ್ಸಿಂದನೂ ನೋಡಿ ಬೆಳೆದಂಥ ದೇವಸ್ಥಾನ ಇದು. ಇವಾಗಲ್ಲ, ನನಗೀಗ ಆಲ್ರೆಡಿ ತರ್ಟಿ ಸಿಕ್ಸ್ ರನ್ನಿಂಗ್ ಅಂದರೆ ಮೂವತ್ತಾರು ವರ್ಷದಿಂದನೂ ನಮಗೆ ಗೊತ್ತಿರೋ ಅಂಥ ದೇವಸ್ಥಾನ ಇದು ನೂರೊಂದು ಗಣಪತಿ. ನಾವೆಲ್ಲ ಕಡೆ ಕ್ಷೇತ್ರಕ್ಕೆ ಒಂದೊಂದು ಗಣಪತಿಗೆ ಹೋಗೋದಕ್ಕಿಂತ ಒಂದೇ ಸ್ಥಳದಲ್ಲಿ ನಮಗೆ ನೂರೊಂದು ಗಣಪತಿನೂ ಸಿಗೋದು ವಿಶೇಷ ಇಲ್ಲಿ. ಇದೊಂದು ಒಂದು ಪುಣ್ಯಕ್ಷೇತ್ರ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂತಂದರೆ ಅಲ್ಲಿ ಇಲ್ಲಿ ಹೋಗಿ ಪ್ರತಿಯೊಂದು ದೇವಸ್ಥಾನಕ್ಕೂ ಆ ದೇವಸ್ಥಾನ ಸಿದ್ಧಿವಿನಾಯಕ ಬುದ್ಧಿವಿನಾಯಕ ಅನ್ನೋದಕ್ಕಿಂತ ನೂರೊಂದು ಗಣಪತಿನೂ ಕೂಡ ಒಂದೇ ಜಾಗದಲ್ಲಿ ಸಿಗುತ್ತೆ. ಬಂದು ದರ್ಶನ ಮಾಡಿ ಪುಣ್ಯ ತಗೊಳ್ಳಿ ಅಂತ ಹೇಳ್ತೀವಿ.